ನಮಸ್ಕಾರ. ಆಧುನಿಕ ಮಹಿಳಾ ಸಾಹಿತ್ಯದಲ್ಲಿ ಡಾಕ್ಟರ್ ಆರ್ ಪೂರ್ಣಿಮಾ ಅವರದ್ದು ಬಹಳ ಮಹತ್ವದ ಹೆಸರು, ಲೇಖಕಿಯಾಗಿಯೂ ಮತ್ತು ಪತ್ರಕರ್ತೆಯಾಗಿಯೂ. ಡಾಕ್ಟರ್ ಆರ್ ಪೂರ್ಣಿಮಾ ಕನ್ನಡ ಪತ್ರಿಕೋದ್ಯಮದಲ್ಲಿ ಕಳೆದ ನಾಲ್ಕು ದಶಕಗಳಿಂದ ಕ್ರಿಯಾಶೀಲರಾಗಿರುವ ಪ್ರತಿಭಾವಂತ ಪತ್ರಕರ್ತೆ, ಸಂಪಾದಕಿ, ಅಂಕಣಗಾರ್ತಿ, ಲೇಖಕಿ, ಪ್ರಕಾಶಕಿ ಮತ್ತು ಸಾಂಸ್ಕೃತಿಕ ಸಂಘಟನಾಗಾರ್ತಿ. ಪೂರ್ಣಿಮಾ ಅವರು ಜನಿಸಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರ ಜೂನ್ ಹದಿನಾರರಂದು. ಪೂರ್ಣಿಮಾ ಅವರ ತಂದೆ ವೀಣೆ ರಾಜಾರಾಯರು ಸಂಗೀತ ಮತ್ತು ರಂಗಲೋಕದಲ್ಲಿ ಪ್ರಖ್ಯಾತ ಹೆಸರು. Bengaluru A P S college, central ಕಾಲೇಜುಗಳಲ್ಲಿ ಓದಿದ ಪೂರ್ಣಿಮಾ ಅವರು ಕನ್ನಡ ಎಂ ಎ ಪದವಿಯನ್ನು ಎರಡು ಚಿನ್ನದ ಪದಕಗಳೊಂದಿಗೆ ಪಡೆದುದೇ ಅಲ್ಲದೆ ಮುಂದೆ ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡುತ್ತಲೇ ಹೊಸಗನ್ನಡ ಕಾವ್ಯದ ಮೇಲೆ ಸಂಶೋಧನಾತ್ಮಕ ಪ್ರಬಂಧ ಮಂಡಿಸಿ ಡಾಕ್ಟರೇಟ್ ಪದವಿಯನ್ನು ಗಳಿಸಿದರು. ಪೂರ್ಣಿಮಾ ಅವರು ತುರ್ತು ಪರಿಸ್ಥಿತಿ ವಿರೋಧಿ ಚಳುವಳಿ, ಸಮುದಾಯ ರಂಗಭೂಮಿ ಚಳುವಳಿ, ಬಂಡಾಯ ಸಾಹಿತ್ಯ ಚಳುವಳಿ ಹೀಗೆ ಎಲ್ಲ ಜನಪರ ಚಳುವಳಿಗಳ ಆಶಯಗಳೊಂದಿಗೆ ತಮ್ಮನ್ನು ಗುರುತಿಸಿಕೊಂಡು ಬೆಳೆದವರು. ಇದೇ ಸದಾಶಯವನ್ನು ಅವರು ತಮ್ಮ ಪತ್ರಿಕಾ ವೃತ್ತಿಯಲ್ಲೂ ವ್ಯಾಪಿಸಿದ್ದಾರೆ. ಪ್ರಜಾವಾಣಿಯನ್ನು ಸೇರಿದ ಪೂರ್ಣಿಮಾ ಅವರು ಮುಂದೆ ಸುಧಾ ವಾರಪತ್ರಿಕೆಯಲ್ಲಿ ಅನೇಕ ಲೇಖನಗಳ ಕಾರ್ಯ ಮಾಡುತ್ತಾ ಬಂದರು. ಸಾಹಿತ್ಯ, ಸಂಗೀತ, ಮಹಿಳೆ, ಮಕ್ಕಳು, ಗ್ರಾಮೀಣ ಸಮಸ್ಯೆ, ಶಿಕ್ಷಣ, ಆರೋಗ್ಯ ಹೀಗೆ ಹಲವಾರು ಅಭಿವೃದ್ಧಿಗೆ ಸಂಬಂಧಪಟ್ಟ ಕ್ಷೇತ್ರಗಳ ಬಗ್ಗೆ ಬರೆಯುತ್ತಾ ಬಂದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪೂರ್ಣಿಮಾ ಅವರು ಸುಧಾದಲ್ಲಿ ಮಾಡಿದ ಕೃಷಿಯಲ್ಲಿ ಹೆಣ್ಣು ಗಂಡಿಗೇನೂ ಕಡಿಮೆ ಇಲ್ಲ ಎಂಬ ಮುಖಪುಟ ಲೇಖನಕ್ಕೆ ಟೈಮ್ಸ್ ಗ್ರೂಪ್ ನೀಡುತ್ತಿದ್ದ ಪ್ರತಿಷ್ಠಿತ ಈವ್ಸ್ ವೀಕ್ಲಿ ರಾಷ್ಟ್ರೀಯ ಪ್ರಶಸ್ತಿ ಬಂತು. ಹೀಗೆ ಅವರು ಮಾಡಿದ ಜನಪರ ಲೇಖನಗಳು, ಬರೆದ ಜನಪರ ಲೇಖನಗಳು ಅನೇಕ. ಗೂಗಲ್ ಇಲ್ಲದ ಆ ಕಾಲದಲ್ಲಿ ಯಾವುದೇ ವಿಷಯವನ್ನಾದರೂ ಸಂಶೋಧನಾ ಶ್ರದ್ಧೆಯಿಂದ ಮಾಡಬೇಕಿದ್ದ ದಿನಗಳವು ಎಂಬುದನ್ನು ನೆನೆದಾಗ ಪೂರ್ಣಿಮಾ ಅವರ ಸಾಧನೆಯ ಮಹತ್ವ ನಮಗೆ ಅರಿವಾದೀತು. ಸುಧಾದಿಂದ ಸುದ್ದಿಯ ಕ್ಷೇತ್ರವಾದ ಪ್ರಜಾವಾಣಿಗೆ ಹಿಂದಿರುಗಿ ಬಂದ ಪೂರ್ಣಿಮಾ ಅವರು ಮಂಗಳೂರಿನಲ್ಲಿ ಆ ಪತ್ರಿಕೆಯ ಬ್ಯೂರೋ ಜವಾಬ್ದಾರಿ ನಿರ್ವಹಿಸಿದ ಮೊದಲ ಮಹಿಳೆ ಎನಿಸಿಕೊಂಡರು. ಮಂಗಳೂರಿನಲ್ಲಿ ಕೆಲವು ಕಾಲ ಕೆಲಸ ಮಾಡಿದ ಮೇಲೆ ಬೆಂಗಳೂರನ್ನು ಬಿಡಲು ಕಷ್ಟ ಎನಿಸಿ ಪ್ರಜಾವಾಣಿಯನ್ನು ಬಿಟ್ಟ ಪೂರ್ಣಿಮಾ ಅವರಿಗೆ ಉದಯವಾಣಿ ಸಮೂಹದ ತರಂಗ ಕೈಬೀಸಿ ಕರೆಯಿತು. ಕೆಲವೇ ದಿನಗಳಲ್ಲಿ ಅವರು ಉದಯವಾಣಿಯ ಬೆಂಗಳೂರು ಆವೃತ್ತಿಯ ಸಂಪಾದಕಿಯಾದರು. ಹೀಗೆ ಕನ್ನಡ ಪತ್ರಿಕೋದ್ಯಮದಲ್ಲಿ ದಿನಪತ್ರಿಕೆಯೊಂದರ ಸಂಪಾದಕಿಯಾದ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆ ಇವರದ್ದಾಯಿತು. ಉದಯವಾಣಿ ಮಂಗಳೂರಿಗರ ಪತ್ರಿಕೆ ಮಾತ್ರವಲ್ಲ ಎಂಬ ಭಾವವನ್ನು ಬೆಂಗಳೂರಿಗರಿಗೆ ತಂದುಕೊಟ್ಟ ಸಾಧನೆ ಪೂರ್ಣಿಮಾ ಅವರದು. ಈ ನಿಟ್ಟಿನಲ್ಲಿ ಅವರು ಕೈಗೊಂಡ ಅನೇಕ ಕಾರ್ಯಗಳಲ್ಲಿ ನಮ್ಮ ಬೆಂಗಳೂರು ಎಂಬ ಹೆಸರಿನ ಪುರವಣಿ ಒಂದು ವಿಶಿಷ್ಟ ಉದಾಹರಣೆ ಆಗುತ್ತದೆ. ಅವರು ಉದಯವಾಣಿಯಲ್ಲಿ ಆರಂಭಿಸಿದ ಮಹಿಳಾ ಸಂಪದ, ಹೇಮಲತಾ ಮಹಿಷಿ ಅವರಿಂದ ಮೂಡಿಸಿದ ಕಾನೂನು ಮಾಡಿಸಿದ ಕಾನೂನು ಸಂಪದ, ಡಾಕ್ಟರ್ ಪದ್ಮಿನಿ ಪ್ರಸಾದ್ ಅವರಿಂದ ದಾಂಪತ್ಯ ಮತ್ತು ಲೈಂಗಿಕತೆ ಕುರಿತಾದ ತಿಳುವಳಿಕೆಯ ಅಂಕಣಗಳು, ವಿವಿಧ ತಜ್ಞರಿಂದ ಮಾಡಿಸಿದ ಮಕ್ಕಳ ಹಕ್ಕುಗಳು, ಗ್ರಾಮ ಪಂಚಾಯಿತಿ ಇವೆಲ್ಲ ಬಹಳಷ್ಟು ವ್ಯಾಪ್ತಿಯನ್ನು ಪಡೆದಂಥವು. ಸ್ವಯಂ ತಾವೇ ಐದು ಅಂಕಣಗಳನ್ನು ಬರೆದರು. ಅನೇಕ ಯುವ ಪೀಳಿಗೆಯ ಪತ್ರಕರ್ತರನ್ನು ಬೆಳೆಸಿದರು. ಮುಂದೆ ಪೂರ್ಣಿಮಾ ಅವರು ಉದಯವಾಣಿಯಿಂದ ಹೊರಬಂದಾಗ ಪುನಃ ಪ್ರಜಾವಾಣಿ ಸಮೂಹದ ಮಯೂರ ಮಾಸಪತ್ರಿಕೆಯ ಸಂಪಾದಕರಾದರು. ಪ್ರಜಾವಾಣಿ ಪ್ರಕಾಶನದ ಮೂಲಕ ಅನೇಕ ಪುಸ್ತಕಗಳ ಪ್ರಕಟಣೆಯ ಸಿದ್ಧತೆಯನ್ನು ಮಾಡಿದರು. ಜೀವನ್ಮುಖಿ ಎಂಬ ಹೆಸರೇ ಹೇಳುವಂತೆ ಜೀವನ್ಮುಖಿಯಾದ ಲವಲವಿಕೆಯ ಅಂಕಣಗಳನ್ನು ಮೂಡಿಸಿದರು. ಪೂರ್ಣಿಮಾ ಅವರು ವೃತ್ತಿ ಜೀವನದಲ್ಲಿ ಅನೇಕ ಗೌರವಗಳಿಗೆ ಪಾತ್ರರಾದವರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಮೆರಿಕದಲ್ಲಿ ನಡೆದ ಮಾಧ್ಯಮದಲ್ಲಿ ಮಹಿಳೆ ಕಾರ್ಯಾಗಾರಕ್ಕೆ ಭಾರತದಿಂದ ಆಯ್ಕೆಯಾದ ಆರು ಮಂದಿ ಪತ್ರಕರ್ತೆಯರಲ್ಲಿ ಇವರು ಒಬ್ಬರು. ಶ್ರೀಲಂಕಾ, ಸಿಂಗಪೂರ್, ಮಲೇಷ್ಯಾ, ಬ್ಯಾಂಕಾಕ್ ಮುಂತಾದೆಡೆ ನಡೆದ ಮಾಧ್ಯಮ ಕಾರ್ಯಕ್ರಮಗಳಲ್ಲಿಯೂ ಅವರು ಆಹ್ವಾನಿತರಾಗಿದ್ದರು. ಪೂರ್ಣಿಮಾ ಅವರು ತಮ್ಮ ಕ್ಷೇತ್ರದಲ್ಲಿ ಸದಾ ಹೊಸ ಬದಲಾವಣೆಗಳಿಗೆ ತಮ್ಮನ್ನು ತೆರೆದುಕೊಂಡವರು. ಇಂದಿನ ವೆಬ್ ಯುಗದಲ್ಲಿ ಅವರ ಸಂಪಾದಕತ್ವದಲ್ಲಿ ನಡೆಯುತ್ತಿರುವ ಹಿತೈಷಿಣಿ ಅಂತರ್ಜಾಲ ವಾಹಿನಿ ಪತ್ರಿಕೆ ಇದಕ್ಕೊಂದು ನಿದರ್ಶನವಾಗಿದೆ. ಪೂರ್ಣಿಮಾ ಅವರು ಲೇಖಕಿಯಾಗಿಯೂ ಜನಪ್ರಿಯರು. ಸ್ನೇಹ ಸೇತು, ಚಿತ್ತಗಾಂಗ್ ವೀರರು, ವಚನಕಾರ್ತಿಯರ ದನಿಗಳು, ರಾಜಕೀಯದಲ್ಲಿ ಮಹಿಳಾ ಮೀಸಲಾತಿಯ ಅಗತ್ಯ, ಒಂದು ಜೀವನ ಸಾಲದು ಅನ್ನೋದು ಕುಲ್ದೀಪ್ ನಯ್ಯರ್ ಅವರ ಆತ್ಮಕಥೆಯ ಅನುವಾದ, ಮಣ್ಣಿನ ಕಣ್ಣು ಅನ್ನೋದು ಅಂಕಣ ಬರಹಗಳ ಸಂಕಲನ, ಬಾಲರಾಜ್ ಸಾಹ್ನಿ ಮುಂತಾದ ಹಲವಾರು ಕೃತಿಗಳನ್ನು ಅವರು ರಚಿಸಿದ್ದಾರೆ. ಬಾಲರಾಜ್ ಸಾಹ್ನಿ ಹಿಂದಿ ಸಿನಿಮಾ ನಟ, ಅವನ ಬಗ್ಗೆನೂ ಕೂಡ ಒಂದು ಪುಸ್ತಕ. ಕನ್ನಡ ಪತ್ರಿಕೋದ್ಯಮದ ಕಟ್ಟಾಳು ಎಂ ಬಿ ಸಿಂಗ್ ಎಂಬ ಗೌರವ ಗ್ರಂಥವನ್ನು ಸಂಪಾದಿಸಿದ್ದಾರೆ. ತಮ್ಮದೇ ಆದ ವಿಕಾಸ ಪ್ರಕಾಶನ ಸಂಸ್ಥೆಯನ್ನೂ ನಡೆಸುತ್ತಿದ್ದು ಉತ್ತಮ ಅಭಿರುಚಿಯ ಪ್ರಕಟಣೆಗಳಿಗೆ ಪ್ರಶಸ್ತಿ ನೀಡುತ್ತಿದ್ದಾರೆ. ಈ ಸಂಸ್ಥೆ ಪ್ರಕಟಿಸಿದ ಅನೇಕ ಕೃತಿಗಳು ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಗಳಿಸಿವೆ. ಪತ್ರಿಕೋದ್ಯಮ ಮತ್ತು ಸಾಹಿತ್ಯದಲ್ಲಿ ಮಾತ್ರವಲ್ಲದೆ ಇನ್ನಿತರ ಸಾಂಸ್ಕೃತಿಕ ಆಸಕ್ತಿಗಳಿಗೂ ತಮ್ಮನ್ನು ತೆರೆದುಕೊಂಡಿರುವ ಪೂರ್ಣಿಮಾ ಅವರು ತಮ್ಮ ತಂದೆಯವರಾದ ವೀಣೆ ರಾಜಾರಾವ್ ಅವರ ಹೆಸರಿನ ಗಾನಕಲಾಭೂಷಣ ವೀಣೆ ರಾಜಾರಾವ್ ಸ್ಮಾರಕ ಪ್ರತಿಷ್ಠಾನದ ಮೂಲಕ ಪ್ರತಿ ವರ್ಷ ರಾಷ್ಟ್ರೀಯ ಮಟ್ಟದಲ್ಲಿ ಸಂಗೀತ ಕ್ಷೇತ್ರದಲ್ಲಿನ ಸಾಧಕರನ್ನು ಪ್ರಶಸ್ತಿ ಇತ್ತು ಗೌರವಿಸಿ ಕಾರ್ಯಕ್ರಮವನ್ನು ನಡೆಸುವ ಪರಿಪಾಠವನ್ನು ಸಹ ನಿರಂತರ ಪಾಲಿಸಿಕೊಂಡು ಬಂದಿದ್ದಾರೆ. ಡಾಕ್ಟರ್ ಆರ್ ಪೂರ್ಣಿಮಾ ಅವರಿಗೆ ಈವ್ಸ್ ವೀಕ್ಲಿ ಅತ್ಯುತ್ತಮ ಪತ್ರಕರ್ತೆ ಪ್ರಶಸ್ತಿ, ಕೆನರಾ ಬ್ಯಾಂಕ್ ಉತ್ತಮ ಗ್ರಾಮೀಣ ವರದಿ ಪ್ರಶಸ್ತಿ ಎರಡು ಬಾರಿ, ರಾಜ್ಯ ಪತ್ರಕರ್ತರ ಸಂಘದ ಪಟೇಲ್ ಬೈರ ಹನುಮಯ್ಯ ಪ್ರಶಸ್ತಿ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ, ಸಂದೇಶ ಪ್ರತಿಷ್ಠಾನದ ಪ್ರಶಸ್ತಿ, ಖಾದ್ರಿ ಶಾಮಣ್ಣ ಪ್ರಶಸ್ತಿ, ಝೀ ಕನ್ನಡ ಸಂಸ್ಥೆಯ ಶ್ರೇಷ್ಠ ಪತ್ರಕರ್ತೆ ಪ್ರಶಸ್ತಿ, ಸಿ ಡಿ ಎಲ್ ಸಂಸ್ಥೆಯ ಮೀಡಿಯಾ ಮೆಂಟರ್ ಪ್ರಶಸ್ತಿ, ಬಿ ಎಂ ಸಿ ಪ್ರತಿಷ್ಠಾನದ ವಿ ನಾಗರಾಜರಾವ್ ಸಮೂಹ ಮಾಧ್ಯಮ ಪ್ರಶಸ್ತಿ, ಎಚ್ ವಿ ಸಾವಿತ್ರಮ್ಮ ಪ್ರಶಸ್ತಿ, ಕರ್ನಾಟಕ ಲೇಖಕಿಯರ ಸಂಘ ನೀಡುವ ನಾಗಮಣಿ ಎಸ್ ರಾವ್ ಪತ್ರಿಕೋದ್ಯಮ ಪ್ರಶಸ್ತಿ ಮುಂತಾದ ಅನೇಕ ಗೌರವಗಳು ಸಂದಿವೆ. ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧಿವೇಶನಗಳಲ್ಲಿ ಆಹ್ವಾನಿತ ಉಪನ್ಯಾಸಕಿಯಾಗಿಯೂ ಅವರು ವಿಷಯ ಮಂಡನೆ ಮಾಡಿದ್ದಾರೆ ಅಂತ ಅವರ ಇದು ಒಂದು ಗೂಗಲ್ನ ಒಂದು ಸಮ ಜಾಲತಾಣದಿಂದಲೇ ತೆಗೆದುಕೊಂಡಿರೋದು. ಪೂರ್ಣಿಮಾ ಅವರು ಈಗಲೂ ಹೀಗೆ ಇದ್ದಾರೆ, ಮೊದಲು ಹೀಗೆ ಇದ್ದರು, ಅಂಥದ್ದೇನು ವಯಸ್ಸಾಗಿಲ್ಲ. ಇನ್ನೊಂದೆರಡು ವೈಯಕ್ತಿಕ ವಿವರಗಳು ಇಲ್ಲಿ ಬಿಟ್ಟು ಹೋಗಿರುವಂಥ, ಮೊನ್ನೆ ಹೇಳಿದ್ನಲ್ಲ ಶಿವರುದ್ರಪ್ಪನವ್ರ ಅಳಿಯ ಅಂತ, ಆ ಥರ. ಇಷ್ಟೆಲ್ಲ ಹೇಳಿದ್ರಲ್ಲ, ತಂದೆ ತಾಯಿ ಹೆಸರು ಎಲ್ಲ, ಇವ್ರ ಗಂಡನ ಹೆಸರು ಹೇಳಬೇಕಲ್ವೇ, ಅದ್ಯಾಕೆ ಬಿಟ್ಟಿದ್ದಾರೆ, ಸಿ ವೀರಣ್ಣ ಅಂತ. ಇವರು ಜ್ಞಾನಭಾರತಿ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದ ಮೇಷ್ಟ್ರಾಗಿ ನಿರ್ದೇಶಕರಾಗಿ ಇದ್ದವರು. ಅದು ಬಹಳ ಮುಖ್ಯವಾದ, ಅದಕ್ಕಿಂತ ಹೆಚ್ಚಾಗಿ ಅವರು ಐದು ಸಂಪುಟಗಳಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಬರಿತೀನಿ ಅಂತ ಹೇಳಿ ಎರಡು ಸಂಪುಟಗಳು ಬಂದಿವೆ. ಪ್ರಾಚೀನ ಸಾಹಿತ್ಯ ಮೊದಲನೇ ಸಂಪುಟ, ಅದು ಎರಡು ಮುದ್ರಣ ಕಂಡಿದೆ, ನಾವು ಕರ್ನಾಟಕ ಮಾಡಿದ್ದು. ಮಧ್ಯಕಾಲೀನ ಸಾಹಿತ್ಯ ಮೊದಲನೇ ಮುದ್ರಣ ಬಂದಿದೆ, ಅದು ನಾವು ಕರ್ನಾಟಕ ಮಾಡಿದ್ದೆ. ಇನ್ನು ಮೂರು ಮುದ್ರಣಗಳು, ಇನ್ನು ಮೂರು ಸಂಪುಟಗಳು ಬರಬೇಕಿವೆ, ಬರೆದಾಗಿದೆಯಂತೆ, ಪ್ರಕಟಿಸಬೇಕಿವೆ. ಪ್ರಕಟಿಸಿದರೆ ಅದರಲ್ಲಿ ಐದನೇ ಸಂಪುಟ ಹೊಸಗನ್ನಡ ಸಾಹಿತ್ಯ ಅಂತ ನಾನು ಅಂದ್ಕೊಳ್ತೀನಿ. ನನ್ನ ಹೆಸರು ಬರುತ್ತೆ ಅನ್ನೋ ಅದರಲ್ಲಿ ನಾನು ಕಾಯ್ತಾ ಇದ್ದೀನಿ. ಯಾಕೋ ಅವರು ಇನ್ನೂ ಮೂರನ್ನೂ ಮಾಡಿಲ್ಲ. ಇವರನ್ನ ಇವರು ಪ್ರೀತಿಸಿ ಮದುವೆ ಆದರು. ಇವರು ಎರಡನೇ ಹೆಂಡತಿ, ಮೊದಲನೇ ಹೆಂಡತಿ ವತ್ಸಲ ಅಂತ ಅವರಿದ್ದರು. ಅವರು ಇದು ಯಾವುದು ದೊಡ್ಡರಂಗೇಗೌಡರು ಪ್ರಿನ್ಸಿಪಾಲ್ ಆಗಿದ್ದರು. ಸಿಟಿ ಮಾರ್ಕೆಟ್ ಹತ್ರ ಒಂದು ಕಾಲೇಜಿದೆ, ಎಸ್ ಎಲ್ ಎನ್ ಕಾಲೇಜ್ ಅಂತನೇನೋ, ಅಲ್ಲಿ ಅವರು ಪೂರ್ತಿಯ ಕನ್ನಡ ಅಧ್ಯಾಪಕಿ ಹುದ್ದೆಯನ್ನು ನಿರ್ವಹಿಸಿ ಆಮೇಲೆ ಅವರು ದೈವಾಧೀನರಾದರು ವತ್ಸಲ. ಅವರು ಇರುವಾಗಲೇ ಯೂನಿವರ್ಸಿಟಿ ಮೇಷ್ಟ್ರು ಎರಡು ಮದುವೆ ಮಾಡ್ಕೋಬೋದು ಬಾರ್ದು ಗೊತ್ತಿಲ್ಲ ನನಗೆ. ಅಲ್ಲ, ನಾವು ಹೇಳುವಾಗ ಈಗ ರನ್ನನ ಬಗ್ಗೆ ಹೇಳುವಾಗ, ಸಾಹಸ ಭೀಮ ವಿಜಯ ಬರೆದ ರನ್ನನ ಬಗ್ಗೆ ಹೇಳಿದಾಗ ಅವನಿಗೆ ಇಬ್ಬರು ಹೆಂಡ್ತೀರಿದ್ದು ಅಂತ ಸಲೀಸಾಗಿ ಹೇಳ್ತೀವಿ ಅಲ್ವೇ. ಹಾಗೆ ಇದೊಂದು ವಿಷಯ ನನಗೆ ಅಲ್ಲಿದ್ದ ಅಲ್ಲೇ ಚೆನ್ನಾಗಿ ಗೊತ್ತಿತ್ತು, ನಾನು ನೋಡು ಇದ್ದೆ, ಅದಕ್ಕೆ ಅದನ್ನು ಹೇಳೋಣ ಅಷ್ಟೇ. ಆಮೇಲೆ ಇವರು ಉದಯವಾಣಿಯಲ್ಲಿ ಸಂಪಾದಕಿಯಾಗಿದ್ದಾಗ ಬಹಳ ಮಾಡಿದ ಮಹತ್ವದ ಕೆಲಸ ಒಂದಿದೆ ನಮ್ಮ ಮಹಿಳಾ ಸಾಹಿತ್ಯ ದೃಷ್ಟಿಯಿಂದ. ಅದನ್ನು ಯಾಕೋ ಇಲ್ಲಿ ಬಿಟ್ಟು ಹೋಗಿದೆ, ಹುಡುಕದೆ ಕಾಣಲಿಲ್ಲ. ಎಂ ಕೆ ವಿಜಯಲಕ್ಷ್ಮಿ ಅಂತ ಹೇಳಿ ಪರ್ವತವಾಣಿಯವರ ಸೊಸೆ. ನಾವು ಕ್ವಾಲಿಫಿಕೇಷನ್ ಕೊಡೋದು ನೋಡಿ, ಇಂಥವ್ರ ಸೊಸೆ ಅಂಥವ್ರು ಅಳಿಯ ಅಂತ. ಅವರು ನವೋದಯದ ಲೇಖಕಿಯರು ಬಗ್ಗೆ ಎಲ್ಲೂ ಮಾಹಿತಿ ಸಿಗೋಲ್ಲ ಅಂತ ಅನ್ನುವ ಒಂದು ಕಾಲ ಇತ್ತು ಅಂತ ನಾನು ಅನೇಕ ಕಡೆಗಳ ಸಾಹಿತ್ಯ ಚರಿತ್ರೆ ಪಾಠ ಮಾಡ್ತಾ ಹೇಳ್ತಾ ಹೇಳಿದ್ದೀನಿ. ನವೋದಯದ ಹೊಸಗನ್ನಡದ ಎಪ್ಪತ್ತೈದು ಲೇಖಕಿಯರು ಅನ್ನೋ ಒಂದು ಶೀರ್ಷಿಕೆಯಡಿ ಎಪ್ಪತ್ತೈದು ಜನರ ಬಗ್ಗೆ ವಿಷಯವನ್ನು ಸಂಗ್ರಹಿಸಿ ವಿಸ್ತಾರವಾದ ಲೇಖನವನ್ನು ಬರೆದರು. ಅದನ್ನು ಇವರು ಪ್ರತಿ ವಾರ ವಿಜಯವಾಣಿ ಉದಯವಾಣಿಯಲ್ಲಿ ಸಾಪ್ತಾಹಿಕ ಅಂಕಣ ರೂಪದಲ್ಲಿ ಪ್ರತಿ ವಾರ ಎಪ್ಪತ್ತೈದು ವಾರ ಎಪ್ಪತ್ತೈದು ಭಾನುವಾರ ಅದು ಪ್ರಕಟ ಆಯಿತು. ಅದನ್ನು ಲೇಖನ ಬರೆಯೋದಕ್ಕಾಗಿ ವಿಜಯಲಕ್ಷ್ಮಿ ಪಟ್ಟ ಕಷ್ಟ ಏನು ಅನ್ನೋದನ್ನು ಆ ಪುಸ್ತಕ ಬಿಡುಗಡೆ ದಿವಸ ಅವರು ತಮ್ಮ ಮಾತುಗಳಲ್ಲಿ ಹೇಳ್ಕೊಂಡ್ರು. ಭಾಳ ಸ್ವಾರಸ್ಯಕರವಾದ ಮಾತು, ಇಡ್ಲಿ ಹಿಟ್ಟು ನೆನೆಸ್ಬಿಟ್ಟಿದ್ದೀನಿ, ತಿರುಗಬೇಕು, ತಿರುவோಕೆ ಟೈಮಿಲ್ಲ, ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಮಿಕ್ಸಿ ಆನ್ ಮಾಡಿದ್ರೆ ಮನೆಯವರೆಲ್ಲ ಬೈತಾರೆ, ಈ ಥರ ಎಲ್ಲ ಸಮಸ್ಯೆ ಎದುರಿಸಿದೆ ಅಂತ ಹೇಳ್ತಾರೆ ಅವರು. ಅಲ್ಲಿ ಯಾವುದೋ ಪುಸ್ತಕ ಹುಡ್ಕೊಂಡು ಹೋದರು, ಗಡಿಯಾರ ನಿಂತೋಗ್ತಂತ, ಎಲ್ಲ ಗಡಿಯಾರ ಕಟ್ಕೋತಿದ್ದು, ಮೊಬೈಲ್ ಇರಲಿಲ್ಲ. ಗಡಿಯಾರ ನಿಂತೋಗಿತ್ತು, ಅವ್ರ ಟೈಮೇ ಗೊತ್ತಾಗದೆ ಅಲ್ಲೇ ಉಳ್ಕೊಂಬಿಟ್ಟು ಅವ್ರ ಗಂಡ ಅವ್ರನ್ನ ಹುಡ್ಕೊಂಡು ಬಂದು, ಇದೇನಿದು ಮೂರು ಗಂಟೆ ಆಗಿದೆ, ನೀನು ಇಲ್ಲೇ ಕೂತಿದ್ಯಾ, ಮದುವೆ ಮನೆಗೆ ವಾಪಸ್ ಬರಲ್ವೇ? ಬರ್ತೀನಿ, ಯಾವುದೋ ಮದುವೆ ಮನೆಗೆ ಹೋದರೆ ಅಲ್ಲಿಂದ ಲೈಬ್ರರಿಗೆ ಹೋಗ್ಬಿಟ್ಟಿದ್ದಾರೆ, ಪುಸ್ತಕ ಸಿಗುತ್ತೆ ಅಂತ. ಆಮೇಲೆ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ ಅಂತೆಲ್ಲ ಹೀಗೆಲ್ಲ ಸ್ವಾರಸ್ಯಕರವಾದ ವಿಷಯಗಳು ಅಲ್ಲಿ ಇವೆ. ಮತ್ತು ಇನ್ನೊಂದು ಏನಂದರೆ, ನಾನು ಹೊಸಗನ್ನಡದ ಲೇಖಕಿಯರ ಬಗ್ಗೆ ಈ ಫೇಸ್ಬುಕ್ನಲ್ಲಿ ಒಂದು ವೇದಿಕೆ, ಅವರು ಅಷ್ಟೇ ಪ್ರತಿ ಸೋಮವಾರ ಆ ಥರ ಕಾರ್ಯಕ್ರಮ ನಡೆಸೋರು. ಅನುಪಮ ನಿರಂಜನ ಬಗ್ಗೆ ನಾನೇ ಮಾತಾಡಿದ್ದೆ. ಮತ್ತು ನನ್ನ ಬಗ್ಗೆ ಕೂಡ ಅಲ್ಲಿ ಒಂದು ಕಾರ್ಯಕ್ರಮ ನಡೀತಿದೆ. ಆಗ ತುಂಬ ಜನ ಈ ಈ ಲೇಖಕಿಯ ಬಗ್ಗೆ ಎಲ್ಲಿ ಸಿಗುತ್ತೆ ಮಾಹಿತಿ ಅಂದರೆ, ನನ್ನ ಹತ್ರ ಪುಸ್ತಕ ಇತ್ತಲ್ಲ ಎಪ್ಪತ್ತೈದು ಹೊಸಗನ್ನಡ ಲೇಖಕಿಯರು, ಆದರೆ ಹಾಳೆಗಳನ್ನು ಜೆರಾಕ್ಸ್ ಕಳಿಸ್ಬಿಟ್ವಿ. ಅದಕ್ಕೆ ನಾನೇ ತಮಾಷೆ ಮಾಡಿದ್ದೆ, ಬರೆದೋರು ಯಾರೋ, ಪತ್ರಿಕೆಯಲ್ಲಿ ಪ್ರಕಟಿಸಿದವ್ರು ಯಾರೋ, ಪುಸ್ತಕನ ಪ್ರಿಂಟ್ ಮಾಡಿದವ್ರು ಯಾರೋ, ಸುಮುಖ ಬುಕ್ಸ್ ಅಂತ ಅವನು ಮಾಡಿದ್ದು. ಸೊ ರಿಸೋರ್ಸ್ ಪರ್ಸನ್ ನಾನಾಗ್ಬಿಟ್ಟಿದ್ದೀನಿ, ಇವಾಗ ಕೇಳಿದವ್ರಿಗೆಲ್ಲ ಜೆರಾಕ್ಸ್ ಹಾಳೆಗಳನ್ನು ಕಳಿಸಿ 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 ಅಂತ ನಾನು ತಮಾಷೆ ಮಾಡಿದ್ದೆ. ಅದು ಬಹಳ ಮಹತ್ವದ ಪುಸ್ತಕ ವಿಜಯಲಕ್ಷ್ಮಿ ಅವರದ್ದು. ಏಕೆಂದರೆ ಹೇಳಿದ್ನಲ್ಲ ರಿಸೋರ್ಸ್ ಪರ್ಸನ್ ಅಂತ ನಾಲ್ಕೇ ರಿಸೋರ್ಸ್ ಅದು ಬೇಕಂತಂದರೆ ಆ ಪುಸ್ತಕದಲ್ಲಿ ಸಿಗುತ್ತೆ ನಮಗೆ. ನವೋದಯದ ಲೇಖಕಿಯರ ಬಗ್ಗೆ ಯಾವ ಸಾಹಿತ್ಯ ಚಿತ್ರಣಲ್ಲೂ ಸಿಗಲ್ಲ, ಸಿಕ್ಕರೂ ಒಂದು ನಾಲ್ಕು ಸಾಲು ಸಿಗ್ಬೋದು, ಇಷ್ಟೊಂದು ವಿಷಯ ಸಿಗೋಲ್ಲ ಅಂತಲೇ ಹೇಳಿ ಅದನ್ನು ಇವರು ಇವ್ರ ಪ್ರೋತ್ಸಾಹದಿಂದ ಅದು ಆಯಿತು, ಆ ಪುಸ್ತಕ ಅದು ಬಂತು ಅಂತ. ಆಮೇಲೆ ಇನ್ನೊಂದು ಹೇಳಬೇಕು, ಏನದು ಅಂದರೆ ಮಕ್ಕಳ ಕೂಟದಲ್ಲಿ ಇವ್ರ ಭಾಷಣ ಇತ್ತು, ಪೂರ್ಣಿಮಾ ಭಾಷಣ. ನಾನು ನನ್ನ ಭಾಷಣ ಇದ್ದಾಗ ಮಾತ್ರ ಏನು ಹೋಗ್ತಿರ್ಲಿಲ್ಲ, ಬೇರೆ ಬೇರೆಯವ್ರ ಭಾಷಣಗಳಿಗೂ ಹೋಗ್ತಾಯಿದ್ದೆ. ಅಷ್ಟೊತ್ತಿಗಾಗಲೇ ನಾನು ಸ್ತ್ರೀವಾದಿ ಲೇಖಕಿ ಅಂತ ಹೆಸರಾಗ್ಬಿಟ್ಟಿದ್ದೆ. ಮೊದಲನೇ ಸಾಲಲ್ಲಿ ಕೂತಿದ್ದೀನಿ ನಾನು, ಸಾಯಂಕಾಲ ಆರೋ ಆರೂವರೆ ಆಗೋಗಿತ್ತು ಇವ್ರ ಭಾಷಣ ಶುರು ಮಾಡಿದಾಗ. ಅದಕ್ಕೆ ಅವ್ರು ನನ್ನ ಕಡೆ ನೋಡ್ಕೊಂಡು ಹೇಳಿದ್ರು, ಕಾ ಮಾರ್ಕ್ಸ್ವಾದ, ಲೋಹಿಯಾವಾದ, ಸ್ತ್ರೀವಾದ ಇದೆಲ್ಲದಕ್ಕಿಂತ ಮುಂಚೆ ಬಂದಿದ್ದು ರಾಷ್ಟ್ರೀಯವಾದ. ಸ್ವಾತಂತ್ರ್ಯ ಸಂಗ್ರಾಮ ನಡೀತಲ್ಲ, ಅದು ರಾಷ್ಟ್ರೀಯವಾದ ಅಂತ ನನ್ನ ಕಡೆ ನೋಡಿ ತಮಾಷೆ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ನಾನು, ಯಾಕೆಂದರೆ ನಾನು ತುಂಬ ಹುರುಪಿನಲ್ಲಿದ್ದೆ ಆಗ, ನಾನೇನು ಬೇಜಾರೇನು ಮಾಡ್ಕೊಳ್ಳಿಲ್ಲ, ಹೌದೌದು ಅಂತ ಕುತ್ಕೆ ಅಲ್ಲಾಡಿಸಿದ್ದೆ. ಅಲ್ಲ, ಆ ಥರದ ಪರಿಚಯ ಅಷ್ಟೇ ಅವರ ಯಾರಿಬ್ಬರು, ವೀರಣ್ಣ ಮತ್ತು ಪೂರ್ಣಿಮಾ ಇಬ್ಬರದ್ದುವೆ. ಹೀಗಾಗಿ ಇವರು ನೋಡಿ ಇಲ್ಲಿ ಕನ್ನಡ ಎಮ್ ಎ ಮಾಡಿ ಚಿನ್ನದ ಪದಕ ತೆಗೆದುಕೊಂಡು ಎಲ್ಲೂ ಉಪನ್ಯಾಸಕ ವೃತ್ತಿಗೆ ಹೋಗಲೇ ಇಲ್ಲ, ಬರೀ ಪತ್ರಿಕೆಗಳಲ್ಲೇ ತಮ್ಮ ಅಸ್ತಿತ್ವವನ್ನು ಕಂಡುಕೊಂಡವರು. ನಮಸ್ಕಾರ.